ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಬೀದರ್ ಲೋಕಸಭಾ ಚುನಾವಣೆ ಪ್ರಯುಕ್ತ Congress ಪಕ್ಷದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ Congress ಪಕ್ಷದ ಹಿರಿಯ ಮುಖಂಡರಾದಂತಹ ದೀಪಕ್ ನಾಗ್ ಪುಣ್ಯಶೆಟ್ಟಿ ಅವರು BJP ಪಕ್ಷದ ವಿರುದ್ಧ ಪತ್ರಿಕಾಗೋಷ್ಠಿಯನ್ನು ಜಿಲ್ಲಾ ಪಂಚಾಯತ್ ಕ್ಷೇತ್ರವಾದ ಐನೋಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ಇಸ್ಮಾಯಿಲ್ ಸಾಬ್, ಶರಣಪ್ಪ ಪಪ್ಪನ್ನವರ್, ಅನ್ಸರಿ, ಕಾಜಾ ಪಾಟೀಲ್ ಮತ್ತು ಇತರರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಆಶೀರ್ವಾದದಿಂದ ನಾವು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಅತ್ಯಂತ ಕಿರಿಯ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ ನಮ್ಗೆ ಜನರ ಈ ಭಾಗದ ಜನರ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮಗೊಂದು ಕಾರ್ಯಕರ್ತನೇ ಲೀಡರ್ ಆಗಿ ಅವರು ಹೊರಹೊಮ್ಮ ಹಾಕಿದ್ದಾರೆ. ಅದಕ್ಕೆ ಈ ಸಂದರ್ಭ ಏನ್ ಹೇಳ್ತೀನಿ ಅಂದ್ರೆ, ಮುಂದೆ ಏನೇ ಆಗ್ಲಿ ಬಿಡ್ಲಿ, ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಜನರ ಸಮಸ್ಯೆಗಳಿಗೆ ಆಲಿಸುತ್ತಾ ಈ ಭಾಗದ ಏನೇ ತೊಂದರೆಗಳಿರ್ಲಿ ಅದಕ್ಕೆ ನಾವು ಹೋರಾಟ ಮಾಡ್ಕೊಳ್ತಾ ಇರ್ತೇವೆ. ಇವತ್ತು ಸಮಾಜ ಸೇವೆ ಮಾಡ್ಬೇಕಂದ್ರೆ ಶಾಸಕರಾಗಬೇಕು, ನಿಗಮ ಮಂಡಳಿ ಅಧ್ಯಕ್ಷ ಆಗ್ಬೇಕು, ಲೋಕಸಭಾ ಸದಸ್ಯರಾಗ್ಬೇಕಂತ ಏನೂ ಇಲ್ಲ. ಇವತ್ತು ಅನೇಕ ಸಮಾಜದಲ್ಲಿ ಡಾಕ್ಟರ್ ಇದ್ದಾರೆ, ಅವರು ಕೂಡ ಇವತ್ತು ಸೇವೆ ಸಲ್ಲಿಸ್ತಾರೆ, ಅದು ಕೂಡ ಸಮಾಜ ಸೇವೆನೆ. ಇವತ್ತು ದೇಶ ಸೈನಿಕರಿದ್ದಾರೆ, ಅವರು ಕೂಡ ದೇಶ ಸೇವೆ ಸಲ್ಲಿಸ್ತಾರೆ. ಹಾಗೆ ನಾವು ಕೂಡ ಇವತ್ತು ಶಾಸಕರು ಇರ್ಲಿ ಅಥವಾ ನಾಯಕರಾಗ್ಲಿ ಅಥವಾ ಪಕ್ಷ ಉನ್ನತ ಹುದ್ದೆ ಕೊಡ್ಲಿ ಬಿಡ್ಲಿ, ಇವತ್ತು ನಾನು ಪ್ರಾಮಾಣಿಕವಾಗಿ ಚಿಂಚೋಳಿ ಕ್ಷೇತ್ರ ಜನತೆ ನಮ್ಗೇನ್ ಲೀಡರ್ ಮಾಡಿದ್ದಾರೆ.
ಸರ ನೀವು
ಇವತ್ತು ಅನೇಕ ಲೀಡರ್ಗಳು ಮಾಡಿದ್ದಾರೆ, ಆದ್ರೆ ತಾಲೂಕಿನಲ್ಲಿ ಯಾರು ಇಲ್ಲ. ಆದ್ರೆ ನಾವು ಕೂಡ ನಾವು ಇವತ್ತು ನಾ 2014ರಲ್ಲಿ ನಾನು ಅವಧಿ ಮುಗಿದಿದೆ, ಇವತ್ತು 2024 ಇದೆ, 10 ವರ್ಷ ನಾ ಇವತ್ತು ಎಲೆಕ್ಟ್ ಆಗದೆ
ಪಕ್ಷ ಸಂಘಟನೆಗಾಗಿ ಕೇವಲ ಏನಪ್ಪಾ ಅಂತಂದ್ರೆ ಹಿರಿಯರಿಗೆ ಮಾಡೋದಕ್ಕಿಂತ ನಿಮ್ಮಂತ ಯುವಕರಿಗೆ ಮಾಡ್ಬೇಕನ್ನೋಂಥದ್ದು ಆಸೆ,
ಅವಕಾಶ ಬರುತ್ತೆ ಎಲ್ಲ.
ಸರ್, Congress ನ ಮೂಲೆ ಗುಂಪು ಮಾಡ್ಯಾರೇನೋ ಅಂತ ಕ್ವಶನ್ ಕೇಳತ್ತಾರ ಸರ್ ಅವ್ರು.
ಜನರ ಆಸೆ ಅಷ್ಟೇ.
ನಿಮಗ ಮೂಲೆ ಗುಂಪು ಮಾಡ್ಯಾರೇನೋ, ತುಳಿಯತ್ತಾರೇನೋ Congress.
ಯಾಕೆ ಎಲೆಕ್ಷನ್ ಟೈಮ್ನಾಗ ದೀಪಕ್ ನಾಗ ನೆನಪು ಬರ್ತಾರೆ, ಈ ಭಾಗದ ಓಟ್ಗಳು ಪಡಿಲಾಕ ನೆನಪು ಬರ್ತಾರೆ, ಖಾಲಿ ಹೊತ್ತಿನಾಗ ದೀಪಕ್ ನಾಗ್ ಅವ್ರ ನೆನಪು ಬರಲ್ಲೇನು?
ಬೆಳೆ ವಿಮೆ ಕೂಡ ಸರಿಯಾಗಿ ಪಾವತಿ ಮಾಡಲಿಲ್ಲ. ಇವತ್ತು ರಾಸಾಯನಿಕ ರಸಗೊಬ್ಬರ ಸಚಿವರಾಗಿ ಕೇಂದ್ರದ ಮತ್ತು ಇವತ್ತು ಸಚಿವರಾಗಿ ನಮ್ಮ ಭಾಗದ ಭಗವಂತ ಖೂಬಾ ಅವರು ಇವತ್ತು ಲೋಕಸಭಾ ಸದಸ್ಯರಾಗಿ ಇದ್ರ ಬಗ್ಗೆ ಒಂದು ಬಾರಿನೂ ಧ್ವನಿ ಎತ್ತಲಿಲ್ಲ. ನಮ್ದು ಗಟ್ಟಿಯಾಗಿ ಇದೊಂದೇ ವಿಷಯ ಅಲ್ಲ. ಇವತ್ತು ಕಳೆದ ವಿಧಾನಸಭಾ ನಮ್ಮ ಬೈ ಎಲೆಕ್ಷನ್ ಅಲ್ಲಿ ಕೂಡ ಇವತ್ತು ST ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ST ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಲೋಕಸಭೆಯಲ್ಲಿ ಒಂದು ಬಾರಿಯೂ ಈ ಭಗವಂತ ಖೂಬಾ ಅವರು ಕೂಲಿ ಸಮಾಜ ಮತ್ತು ನಮ್ಮ ಕುರುಬ ಸಮಾಜಕ್ಕೆ ST ಅಲ್ಲಿ ಹಾಕ್ತೀನಿ ಅಂತ ಹೇಳಿ ವಾಗ್ದಾನ ಮಾಡಿದ್ರು.
ಯಾರಿಗೆ ಯಾರಿಗೆಷ್ಟು?
ಇದೇ ಭಗವಂತ ಖೂಬಾ ಅವರು ಪ್ರಚಾರಕ್ಕೆ ಬಂದು ಕೂಡ ಲೋಕಸಭೆಯಲ್ಲಿ ಒಂದು ಬಾರಿಯೂ ಪ್ರಚಾರ ಒಂದು ಇದು ಕ್ವಶನ್ ಮಾಡಲಿಲ್ಲ, ಯಾವ ನಿಯೋಗ ಒಯ್ಲಿಲ್ಲ. ಕೇವಲ ಮತದಾರರಿಂದ ಒಂದು ಆಮಿಷ ಒಡ್ಡಿ ಮತ ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆ ಅಷ್ಟೇ ಆಯಿತು. ಆದ್ರೆ ಅದ್ರ ಬಗ್ಗೆ ಎಲ್ಲೂ ಇಲ್ಲಿ ಚಕ್ರ ಎತ್ತಲಿಲ್ಲ. ಈ ಒಂದು ಇಷ್ಟು ನಿಷ್ಕಾಳಜಿ ಲೋಕಸಭಾ ಸದಸ್ಯರು ಇವತ್ತು ನಮಗೆ ಸಿಕ್ಕಿದ್ದಾರೆ ಅಂತ ಹೇಳೋದು ನಮ್ದು ದುರ್ದೈವ ಅಂತ ಹೇಳ ಅನಿಸ್ತಾ ಇದೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ Congress ಸರ್ಕಾರ ಏನು ನೀಡಿರ್ತಕ್ಕಂಥ ಬಡಪರ ಮತ್ತು ಜನಪರ ರೈತಪರ ಯೋಜನೆಗಳು ಇವತ್ತು ಯಾವುದೇ ಜನರಿಗೆ ಮುಟ್ತಕ್ಕಂಥ ವ್ಯವಸ್ಥೆ ಏನಿದೆ, ಇವತ್ತು ಉದ್ಯೋಗ ಖಾತ್ರಿ ಹಿಡ್ಕೊಂಡು ಇವತ್ತು ಇಲ್ಲಿನವರೆಗೆ Congress ಗ್ಯಾರಂಟಿಗಳು 371J, ESI hospital, Jayadev hospital, Jayadev heart ಹೃದರೋಗ ಸಂಸ್ಥೆ ಆಗಿರ್ಬೋದು, ಅನೇಕ ಯೋಜನೆಗಳಾಗಿರ್ಬೋದು. ಇವತ್ತು ಕೋವಿಡ್ ಹಿಡ್ಕೊಂಡು ಇಲ್ಲಿವರೆಗೆ ಕೂಡ ಬಡವರಿಗೆ ಏನಾದರೂ ಯೋಜನೆಗಳು ನಾವು ಒಂದು ಪ್ರಾಮಾಣಿಕವಾಗಿ ಬಡವರಿಗೆ ತಲುಪ್ತಕ್ಕಂಥ ಯಾವುದೇ ಯೋಜನೆಗಳು ಮಾಡಿದ್ರೆ ಅದು Congress ಸರ್ಕಾರ ಮಾಡಿದೆ. Congress ಸರ್ಕಾರ ಗ್ಯಾರಂಟಿಗಳಿಂದ ಇವತ್ತು ಬಡ ಹಳ್ಳಿಗಳಲ್ಲಿ ಬಡರ, ರೈತರ ಮತ್ತು ಮಹಿಳೆಯರ ಆರ್ಥಿಕ ಸ್ಥಿತಿ ಸುಧಾರಿಸಿಕೊಂಡು ಇವತ್ತು ಹಳ್ಳಿಗಳಲ್ಲಿ ಕೂಡ ಆರ್ಥಿಕ ಮತ್ತು ಬಿಸ್ನೆಸ್ನಲ್ಲಿ ವ್ಯವಹಾರದಲ್ಲಿ ಕೂಡ ಚೈತನ್ಯ ಕಾಣ್ತಾ ಇದೆ. ಇವತ್ತು ಬಡವರಿಗೆ ಇವತ್ತು ಸುಮಾರು 2000 ರೂಪಾಯಿ ಗೃಹಲಕ್ಷ್ಮಿ, ಒಂದು 2000 ರೂಪಾಯಿ ಗೃಹ ಜ್ಯೋತಿ, ಒಂದು ಬಸ್ನಲ್ಲಿ ಉಚಿತ ಬಸ್ ಪ್ರಯಾಣದಿಂದ ಒಂದು 2000 ರೂಪಾಯಿ ಮತ್ತು ಉಚಿತ ಆ ಒಂದು ಅಕ್ಕಿ ಕೊಡ್ತಕ್ಕಂಥ ಅದು ಒಂದು 1000 ರೂಪಾಯಿ, ಹೀಗೆ ಸುಮಾರು 5,000 ರಿಂದ 6,000 ರೂಪಾಯಿ ಪ್ರತಿಯೊಂದು ಮಿಡಲ್ ಕ್ಲಾಸ್ ಮಧ್ಯಮ ವರ್ಗದ ರೈತರಿಗೆ, ಬಡವರಿಗೆ ಮತ್ತು ಕೆಳವರ್ಗದ ಬಡವರಿಗೆ ಕೂಡ ಇದು ದೊರಕದ್ರಿಂದ ಅವರಿಗೆ ಆರ್ಥಿಕ ಮಟ್ಟ ಸುಧಾರಿಸಲಿಕ್ಕೆ, ಅವ್ರ ಜೀವನ ಸುಧಾರಿಸಲಿಕ್ಕೆ ಬಹಳ ಅನುಕೂಲ ಆಗಿದೆ. ಈ ಪ್ರತಿಯೊಂದು ತಿಂಗಳು 5-6 ಸಾವಿರ ರೂಪಾಯಿ ಉಳಿದ್ರಿಂದ ಅವರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಅವ್ರ ಆರ್ಥಿಕ ಜೀವನ ನಡೆಸಲಿಕ್ಕಾಗಿ ಅವ್ರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಈ
Bureau report Sunil Salagar, Bharata Vaibhava news, Chincholi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhavdaily newspaper, BV News Channel and BV Fast Web News from all the talukas of Karnataka. If interested, send your resume to 9482633333.